Hello friends, welcome back to my channel. ಇವಾಗ ನಾನು ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ಫ್ರೆಂಡ್ಸ್. ಇಲ್ಲಿ ನಾನು ಸೋಯಾಬೀನ್ ಪಲಾವ್ನ ಮಾಡೋಕೆ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದೆ. ಹಾಗೆ ಸೋಯಾಬೀನ್ ಮತ್ತು ಅಕ್ಕಿನ ಒಂದು ಹತ್ತು ನಿಮಿಷ ನೆನೆ ಇಡಬೇಕಂತ ನೆನೆ ಇಟ್ಟಿದ್ದೆ ಫ್ರೆಂಡ್ಸ್. ಆಮೇಲೆ ಕ್ಲೀನಾಗಿ ತೊಳ್ಕೊಂಡ್ರೆ ಕ್ಲೀನ್ ಆಗುತ್ತೆ ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ಸೋಯಾಬೀನ್ ಪಲಾವ್ ಮಾಡೋಕೆ ನಾನೊಂದು ಕುಕ್ಕರ್ ಇಟ್ಟಿದ್ದೀನಿ ಫ್ರೆಂಡ್ಸ್. ಕುಕ್ಕರ್ ಕಾದ ನಂತರ ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ ಮತ್ತು ಪಲಾವ್ ಸಾಮಾನು ಹಾಕಿ ಅದನ್ನು ಚೆನ್ನಾಗಿ ರೋಸ್ಟ್ ಮಾಡಿ ಆಮೇಲೆ ಇದ್ರ ತರಕಾರಿ ಏನು ತೊಗೊಂಡಿದ್ನಲ್ಲ ಫ್ರೆಂಡ್ಸ್, ಗಜ್ರಿ, ಬಟಾಟಿ, ಆಮೇಲೆ ಫ್ಲವರ್, ಈರುಳ್ಳಿ ಇವನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಾಕತ್ತೀನಿ ಫ್ರೆಂಡ್ಸ್ ನಾನು. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು, ನೆನ್ ನೆನೆದಿತ್ತು ಸೋಯಾಬೀನ್, ಅವನ್ನ ಸ್ವಲ್ಪ ಹಿಂಡಿ ತೊಗೊಂಡು ಇವಾಗ ಅದನ್ನು ಆ್ಯಡ್ ಮಾಡಿ ಆ್ಯಡ್ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್ ನಾನು. ಇದು ಸಖತ್ತಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ.
ಸಿಂಪಲ್ ಆಗಿರುತ್ತೆ, ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ.
ಸಿಂಪಲ್ಲಾಗಿ
ಇದ್ರ ಜೋಡಿ ಮೊಸರು ಬಜ್ಜಿ ಆದ್ರೆ
ತಿನ್ನೋಕೆ ಇನ್ನೊಂದು ಸ್ವಲ್ಪ ಟೇಸ್ಟ್ ಬರುತ್ತೆ. ನಾ ಏನು ಮೊಸರು ಬಜ್ಜಿ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಇವಾಗೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ನಾನು ಮಸಾಲೆನ ಹಾಕ್ತೀನಿ. ಮಸಾಲೆ ಅಂದ್ರೆ ಏನು ರುಬ್ಬಿದ ಮಸಾಲೆ ಅಲ್ಲ ಫ್ರೆಂಡ್ಸ್, ಇವೇ ಅರ್ಶಿಣ ಪುಡಿ, ಗರಂ ಮಸಾಲ ಮತ್ತು ಧನಿಯಾ ಪೌಡ್ರು ಎಲ್ಲ ಒಂದೊಂದು ಸ್ಪೂನ್ ಹಾಕ್ತೀನಿ. ಗರಂ ಮಸಾಲ ಹಾಕಿದ್ನೆ ಫ್ರೆಂಡ್ಸ್ ನಾನು, ಧನಿಯಾ ಪೌಡ್ರು ಮತ್ತು ಅರಿಶಿನ ಇವನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಅದನ್ನು ಮಿಕ್ಸ್ ಮಾಡಿ ಟೊಮೆಟೊನ ಹಾಕಬೇಕು ಫ್ರೆಂಡ್ಸ್. ಟೊಮೆಟೊ ಹಾಕಿದ ತಕ್ಷಣ ಒಂದು ಟೊಮೆಟೊ ಸಾಫ್ಟ್ ಆಗೋಣ ಅಕ್ಕಿನ ತೊಳೆದು ಕ್ಲೀನಾಗಿ ಅಕ್ಕಿನ ತೊಳೆದು ನಾನಿಲ್ಲಿ ಒಂದು ಮೂರು ಚಹಾ ಕುಡಿ ಕಪ್ಲೆ ಅಕ್ಕಿ ತೊಗೊಂಡಿದ್ದೆ. ಅದಕ್ಕೊಂದು ಆರು ಕಪ್ ನೀರು ಹಾಕಿ ಆಮೇಲೆ ಒಂದೆರಡು ವಿಸಿಲ್ ಹೊಡೆಸ್ಕೊಂಡ್ರೆ ಕ ಏನಂತಾರೆ ಸೋಯಾಬೀನ್ ಪಲಾವ್ ರೆಡಿ ಆಗುತ್ತೆ. ವೆಜಿಟೇಬಲ್ ಸೋಯಾಬೀನ್ ಪಲಾವ್ ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿ ಬಂದಿತ್ತು. ನಿಜವಾಗ್ಲೂ ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿತ್ತು. ಇದ್ರ ಜೋಡಿ ನಾನು ಒಂದು ತತ್ತಿನ ಕುದಿಯೋಕೆ ಇಟ್ಟಿದ್ದೆ ಫ್ರೆಂಡ್ಸ್. ಒಂದು ಯಾಕೆ ಒಂದು ಮೂರು ತತ್ತಿನ ಕುದ್ಸಾಕಿಟ್ಟಿದ್ದೆ, ಯಾಕಂದ್ರೆ ನನ್ನ ಮಕ್ಕಳಿಗೂ ನೆಗಡಿ ಆಗೈತಲ್ಲ, ಹಾಗಾಗಿ ಸ್ವಲ್ಪ ತತ್ತಿನ ಕುದಿಸಿದ್ರೆ ಆಯಿತು ಅಂತ ತತ್ತಿನ ಕುದ್ಸಾಕಿಟ್ಟಿದ್ದೆ. ಅದನ್ನು ಮತ್ತು ಸೋಯಾಬೀನ್ ಪಲಾವ್ನ ಟೇಸ್ಟ್ ಮಾಡಿದೆ.
ಇದನ್ನ ಇವಾಗ ಎಂಟಾಗ ಬಂದೈತಿ. ಇವಾಗ ರೆಡಿಯಾಗಿ ಎಲ್ಲಿ ಹೋಗಕತ್ತೀವಿ ಅಂದ್ರೆ ಹಾಸ್ಪಿಟಲ್ಗೆ ಹೊಂಟೇವಿ ಫ್ರೆಂಡ್ಸ್. ಇವಾಗ ಇವನಿಗೆ ಸ್ವಲ್ಪ ಹಾಸ್ಪಿಟಲ್ ಕರ್ಕೊಂಡು ಹೋಗಕತ್ತೀವಿ ಫ್ರೆಂಡ್ಸ್. ಯಾಕಂದ್ರೆ ಕಫ ಸ್ವಲ್ಪ ಜಾಸ್ತಿ ಆಗೈತಿ, ಅದಕ್ಕೆ ವಾಫರೇ ಏನು ಕೊಡ್ತಾರೆ ನೋಡಿಕೊಂಡು ಬರ್ತೀವಿ ಫ್ರೆಂಡ್ಸ್. ಇವಾಗ ಹಾಸ್ಪಿಟಲ್ಗೆ ಹೋಗ್ಬೇಕು, ನಮ್ಮ ಮನೆಯವ್ರು ಬರಾಕತ್ತಾರ ಆಲ್ರೆಡಿ. ಇವತ್ತು ಸಂಡೇ ಎಲ್ಲ ಫ್ರೆಂಡ್ಸ್, ಎಲ್ಲನೂ ಅಡ್ಗಿನೂ ರೆಡಿ ಮಾಡೀನಿ. ಬಂದಿಂದ ಏನೇನು ಮಾಡೀನಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಇವಾಗ ಫಸ್ಟ್ ಇವನಿಗೆ ದವಾಖಾನೆ ತೋರಿಸ್ಕೊಂಬರ್ತೀವಿ. ಏನು ಆ್ಯಂಟಿಬಯೋಟಿಕ್ ಬರ್ದು ಕೊಡ್ತಾರ, ಏನು ಬರ್ದು ಕೊಡ್ತಾರ ನೋಡಬೇಕು ಫ್ರೆಂಡ್ಸ್. ನೋಡಿ, ಮುಖ ಎಲ್ಲ ಸಪ್ಪಗಾಗ್ಬಿಟ್ಟೈತೆ ನನ್ನ ಮಗನ, ನೋಡೋಕ್ಕಾಗಕತ್ತಿಲ್ಲ ಈ ಸ್ಥಿತಿ ಒಳಗೆ. ಕಫ ಆಯ್ತಂದ್ರೆ ಭಾಳ ಮೆತ್ತಗಾಗ್ಬಿಡ್ತಾರೆ ಫ್ರೆಂಡ್ಸ್ ಮಕ್ಕಳು. ಎಲ್ಲ ಥರ ನಾನು ಹೋಮ್ ರೆಮಿಡೀಸ್ ಸ್ಟಾರ್ಟ್ ಮಾಡೀನಿ. ಅಪ್ಪೋ, ಅದನ್ನ ಅಲ್ಲಿಡು.
ಹಾಯ್ ಹಾಯ್ ಹಾಯ್. ಎಲ್ಲ ಥರ ನಾನು ರೆಮಿಡಿ, ಹೋಮ್ ರೆಮಿಡಿ ಹಾಕೀನಿ ಫ್ರೆಂಡ್ಸ್. ಆದ್ರೆ ಯಾಕೋ ಅದು ಕಫ ಇದು ಆಗಿಲ್ಲ ಅವನಿಗೆ. ಅವನಿಗೆ ಸ್ವಲ್ಪ ತುಳಸಿ ಹಾಕಿದ್ರೆ ಆಗಿ ಬರಂಗಿಲ್ಲ, ಗಟ್ಟಿ ಕಫ ಆಗಿಬಿಡುತ್ತೆ. ಎಷ್ಟು ಸತ ಪರೀಕ್ಷೆ ಮಾಡೀನಿ, ಇವತ್ತು ನಿನ್ನೆ ಹಾಕೀನಿ, ಇವತ್ತು ಮತ್ತೆ ಜಾಸ್ತಿ ಆಗೈತೆ. ಹಾಗೆ ತೋರಿಸ್ಕೊಂಬರ್ಬೇಕಂತ ಅಂದ್ಕೊಂಡು ತೋರಿಸ್ಕೊಂಬರಾಕತ್ತೀನಿ ಫ್ರೆಂಡ್ಸ್. ಅಲ್ಲಿ ಹೋದ ಬಳಿಕ ಏನಾಗುತ್ತೆ ಏನಿಲ್ಲ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಹಾಸ್ಪಿಟಲಲ್ಲಿ ಲಾಗ್ ಮಾಡಿದ್ರೆ ಮಾಡಿದೆ, ಇಲ್ಲ ಅಂದ್ರಿಲ್ಲ. ನನ್ನ ಮಗ ನೋಡಿ ರೆಡಿ ಆಗ್ಯಾನಾಗ ಹೋಗುಂಬ ಹೋಗುಂಬ ಅನ್ನತ್ತಾರ ಫ್ರೆಂಡ್ಸ್. ರೆಡಿ ಆಗಂತ ಹೇಳಿ ಒಂದು ಅರ್ಧ ತಾಸು ಆಯಿತು, ಇನ್ನೂ ಬರಕ್ಕೆ ತಯಾರಿಲ್ಲ. ಯಾವಾಗ ಎಲ್ಲಿ ಯಾವಾಗ ಬರ್ತಾರೋ ಏನು ಸುದ್ದಿ ಗೊತ್ತಿಲ್ಲ. ನನ್ನ ಮಗ ಮಲ್ಕೊಂಡ, ಯಾವಾಗ ಕರ್ಕೊಂಡು ಹೋಗಿ ಬರ್ತಾರ ಹಾಸ್ಪಿಟಲ್ಗೆ ಗೊತ್ತಿಲ್ಲ ಫ್ರೆಂಡ್ಸ್. ರೆಡಿಯಾಗಿ ಅಂತೂ ಕುಂತೀವಿ, ಇನ್ನು ಆನ್ the way ಅದಾರಂತ, ಬರಾಕತ್ತಾರಂತ. ಇಲ್ಲಿ ನನ್ನ ಮಗನೂ ರೆಡಿ ಆಗ್ಯಾನ, ದೊಡ್ಡ ಮಗನೂ. ಈಗ ಗಂಡ್ಮಕ್ಳು ಇಲ್ಲಿ ಅದೇನಂತ ಹೇಳ್ತಾರೆ ಫ್ರೆಂಡ್ಸ್, ಆದರೂ ಇನ್ನೂ ಅಲ್ಲೇ ಇರ್ತಾರೆ. ಬರಾಕತ್ತೀನಂತಾರೆ, ಇನ್ನೂ ಅಲ್ಲೇ ಇರ್ತಾರೆ, ಬರಾಕತ್ತೀನಂತಾರೆ, ಅಲ್ಲೇ ಇರ್ತಾರೆ. ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ ಫ್ರೆಂಡ್ಸ್, ಯಾಕೆ ಈ ಥರ ಪದೇ ಪದೇ ನನ್ನ ಮಕ್ಕಳಿಗೆ. ಈ ಸಣ್ಣವನಿಗಂತೂ ಸಿಕ್ಕಾಪಟ್ಟೆ ಕಫ ಆಗುತ್ತೆ ಫ್ರೆಂಡ್ಸ್. ಕಫದ ಸಲಿಂದರೆ ಭಾಳ ಸಫರ್ ಆಗಾಕತ್ತೀವಿ ನಾವು. ಎದೆನೇ ಹೊಡಿತಂದನು ನನ್ನ ಸಣ್ಣ ಮಗನಿಗೆ ಏನರ ಆಯ್ತು ಅಂದ್ರೆ ಇಬ್ಬರಿಗೂ. ಅವ ಸ್ವಲ್ಪ ದೊಡ್ಡವ ಅದಾನ ಹೇಳ್ಕೊತಾನೆ, ಸಣ್ಣವ ಅದಾನಲ್ರಿ, ಏನೂ ಹೇಳೋಕ್ಕಾಗಂಗಿಲ್ಲ ಪಾಪ. ಅದು ಎಷ್ಟು ಕಷ್ಟಪಡ್ತೈತಿ ಅನ್ಸುತ್ತೆ. ಏನೇ ಈಗ ಮೋಷನ್ ಸುದ್ಕ ಮಾಡಕ್ಕೆ ಅವ ಅಷ್ಟು ತ್ರಾಸು ಮಾಡ್ಕೊಳಕತ್ತಿದ್ದ, ಒಂಥರ ಅನಿಸ್ಬಿಡ್ತೈತೆ ನನಗೆ. ನನಗೆ ಏನಿರಲಿಲ್ಲ ಅಷ್ಟೇ ಆಯಿತು, ನನ್ನ ಮಕ್ಳಿಗೆ ಏನೂ ಆಗ್ಬಾರ್ದು. ಅವನಿಗೂ ಆಯಿತು ಇವನಿಗೂ ಆಯಿತು, ಏನೂ ಆಗಬಾರ್ದು. ಏನರ ಆದ್ರೆ ನನ್ಗೆ ತಡ್ಕೊಳ್ಳೋ ಶಕ್ತಿನೇ ಇರೋಂಗಿಲ್ಲ. ಎಲ್ಲ ತಾಯಿದರಿಗೂ ಹಾಗೆ. ಸ್ವಲ್ಪ ನನಗೆ ಏನಾರ ಆದ್ರೆ ಭಾಳ ತಲೆಗೆ ತೊಗೊಂಬಿಡ್ತೀನಿ, ಯಾಕೆ ಹಿಂಗಾಯ್ತು ಯಾಕೆ ಹಿಂಗಾಯ್ತು ಅಂತ. ಎಲ್ಲನೂ ಹಾಕೀನಿ ಫ್ರೆಂಡ್ಸ್, ನಾವು ಹೋಮ್ ರೆಮಿಡೀಸ್ ಎಲ್ಲನೂ ಮಾಡೀನಿ, ಬಟ್ ಆದ್ರೂ ಕಫ ಕಡಿಮೆ ಆಗಾಕತ್ತಿಲ್ಲ. ಒಂದು ಸತ ಹೋಗಿ ಮತ್ತು ಆ್ಯಂಟಿಬಯೋಟಿಕ್ ಅದು ಸಿರಫಿಗೂ ಸ್ವಲ್ಪ ಅದು ಹಾಕೋಣ ಕಡಿಮೆ ಆಗುತ್ತೆ, ಅದು ಸ್ವಲ್ಪ ಅಡಿಕ್ಟ್ ಆದಂಗೆ ಆಗ್ಯಾನ ಫ್ರೆಂಡ್ಸ್ ಇವನು. ನೋಡೋಣ ಅವ್ರೇನು ಬರೆದು ಕೊಡ್ತಾರಂತ, ಆಮೇಲೆ ಮಾತಾಡ್ತೀನಿ. ಇವಾಗ ಮಲ್ಕೊಂಡ ಇವ, ಅವನು ನಿದ್ದೆ ಬಂದೈತಿ. ಟೈಮ್ ಎಂಟು ಗಂಟೆ ಆಗಿ ಹೋಯಿತು. ನೋಡೋಣ ಏನಾಗುತ್ತೆ, ಎಷ್ಟೊತ್ತಿಗೆ ಬರ್ತಾರೆ, ಎಷ್ಟೊತ್ತಿಗೆ ಬಂದು ಪಿಕಪ್ ಮಾಡಿ ತೋರಿಸ್ಕೊಂಬರ್ತಾರೆ, ಲೇಟ್ ಮಾಡಬಹುದು. ಮಲ್ಕೊತಿದ್ದು ನನ್ನ ಮಗ. ಒಂಥರ ಅನಿಸ್ತೈತೆ ಫ್ರೆಂಡ್ಸ್, ಮಕ್ಳಿಗೆ ಆರಾಮ್ ತಪ್ತಾ ನಿಜವಾಗ್ಲೂ ಏನು ಮಾಡೋಕ್ಕೂ ಮೂಡಿರಲ್ಲ. ಸುಮ್ಮನೆ ಗಂಡನ ಮನೆ ಇರುತ್ತೇನೋ ಅನ್ನೋಕೆ ಬರಂಗಿಲ್ಲ ಅದು ಮಾಡ್ದಂಗೆ. ಪಾಪ ಭಾಳ ಸಫರ್ ಆಗಕತ್ತೈತಿ ನನ್ನ ಕೂಸು ಸಣ್ಣದು.
ಒಂಬತ್ತು ಗಂಟೆಗೆ ಬಂದರು ಫ್ರೆಂಡ್ಸ್. ಒಂಬತ್ತು ಗಂಟೆಗೆ ಹೋಗಿ ತೋರಿಸ್ಕೊಂಡ್ಬಂದು ಆಮೇಲೆ ಅಡ್ಗೆನ ಮಾಡಿಟ್ಟು ಹೋಗಿದ್ನೆಲ್ಲ, ಇಲ್ಲಿ ನೋಡ್ತಾ ಇರೋದು ಚಪಾತಿ ಮಟನ್ ಸಾಂಬಾರು ಮಾಡಿದ್ನಿ ಫ್ರೆಂಡ್ಸ್ ನಾನು.
ಆಮೇಲೆ ನಮ್ಮ ಮನೆಯವರು ಅದನ್ನೇನೋ ತೊಗೊಂಬಂದಿದ್ರು ಮಟನ್ ಒಳಗೆ, ಅದೇನೋ ಕರುಳು ಏನೋ ಅನ್ನಕತ್ತಿದ್ರು. ಅದು ಅವರೇ ತಿಂತಾರೆ, ನಾ ಏನು ತಿನ್ನೋಂಗಿಲ್ಲ. ಸೊ ಇಲ್ಲಿ ನಾನು ನನ್ನ ಪೂರ್ತಕ್ಕೆ ಇಷ್ಟು ಮಟನ್ ಸಾಂಬಾರು ಮಾಡ್ಕೊಂಡಿದ್ದೆ. ರೈಸಿಗೂ ಆಗುತ್ತೆ, ಚಪಾತಿಗೂ ಆಗುತ್ತೆ ಅಂತ. ಇಲ್ಲಿ ನಾನು ಬಿರಿಯಾನಿ ಮಾಡಿದ್ದೆ ಫ್ರೆಂಡ್ಸ್. ಬಿರಿಯಾನಿನೂ ಸಿಂಪಲ್ಲಾಗಿ ಮಾಡಿದ್ದೆ, ಚಲೋ ಆಗಿತ್ತು. ಇಲ್ಲ ಮನೆಯವರು ಅದೇನೋ ಮೆದುಳು ಏನೋ ಅಂದರು ಫ್ರೆಂಡ್ಸ್, ಅದು ಅದನ್ನು ತಂದು ಅವ್ರು ಮಾಡಿಕೊಂಡ್ರು. ಇಲ್ಲಿ ಬಿರಿಯಾನಿ ಕೂಡ ರೆಡಿ ಆಯಿತು, ನೋಡ್ತಾ ಇರ್ಬೋದು. ಈ ಥರ ಸಿಂಪಲ್ಲಾಗಿ ಬಿರಿಯಾನಿ ಮಾಡಿಕೊಂಡೆ ಫ್ರೆಂಡ್ಸ್. ಊಟ ಮಾಡಿ ಲೇಟಾಗಿತ್ತು. ಊಟ ಮಾಡಿ ಅವನಿಗಿಷ್ಟು ಸಿರಪ್ ಹಾಕು ಕೊಟ್ಟಿದ್ರು ಫ್ರೆಂಡ್ಸ್. ಮತ್ತು ನಾಳೆ ಬಾ ಅಂದಾರ, ಸ್ವಲ್ಪ ಇದನ್ನು ಕೊಡ್ತೀನಿ ಅಂದಾರ ವಾಫ, ಕಫ ಸ್ವಲ್ಪ ಜಾಸ್ತಿ ಅದಂತ ಹೇಳ್ಯಾರ. ಇಲ್ಲಿ ನೋಡ್ತಾ ಇರ್ಬೋದು ಮಟನ್ ಸಾಂಬಾರು ಈ ಥರ ಬಂದಿತ್ತು. ನಾಳೆನೂ ಹೋಗಿ ತೋರಿಸ್ಕೊಂಬರ್ಬೇಕು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗುತ್ತಂತ ಅಂದ್ಕೊಂಡಿನಿ. ಇಷ್ಟ ಆದರೆ please like, share, comment and subscribe ಮಾಡ್ಕೊಳ್ಳಿ. ನೋಡಿ, ಮಟನ್ ಸಾಂಬಾರು ಈ ಥರ ಬಂದಿದೆ. ನನಗೂ ಸ್ವಲ್ಪ ನೆಗಡಿ ಆಗೈತಿ, ಸ್ವಲ್ಪ ಕಫ ಆದಂಗೆ ಆಗೈತಿ, ಹಾಗಾಗಿ ಮಾತನ್ನು ಕ್ಲಿಯರ್ ಬರಲ್ಲ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ಈರುಳ್ಳಿ, ಚಪಾತಿ ಮತ್ತು ಮಟನ್ ಸಾಂಬಾರನ್ನ ನಾನು ಊಟ ಮಾಡಿದೆ. ಓಕೆ ಫ್ರೆಂಡ್ಸ್, ಇಲ್ಲ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದೇಳಿ ಒಂದಿಗೆ. ಓಕೆ, ಬಾಯ್.